ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಪೂಜಾ. ಇವತ್ತು ಸಂಡೇ ಮಾರ್ನಿಂಗ್ ಬೆಳಿಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಪ್ರೊಡಕ್ಟಿವ್ ಡೇ ಅಂತಲೇ ಹೇಳ್ಬೋದು. ಯಾಕೆಂದರೆ ಹಬ್ಬಕ್ಕೆ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಿತ್ತು, ಒಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡ್ಕೊಳ್ಳೋದಿತ್ತು, ಇನ್ನು ಬೆಳಗ್ಗೆ ಅಡುಗೆ, ಮಧ್ಯಾಹ್ನದ ಅಡುಗೆ ಈ ಥರ, ಹಾಗೆ ಸ್ವಲ್ಪ ಉಪ್ಪಿನಕಾಯಿ ಕೂಡ ಹಾಕ್ಕೊಳ್ಳೋದಿತ್ತು. ಸೊ ಹಾಗಾಗಿ ಅದನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಮೊದಲೇ ಹೇಳ್ದಾಗೆ ಇವತ್ತು ಒಂದು ಸ್ವಲ್ಪನೂ ಕೂಡ ಟೈಮ್ ಇರಲಿಲ್ಲ ರೆಸ್ಟ್ ಮಾಡಲಿಕ್ಕೆ, ಅಷ್ಟು ಕೆಲಸ ಇತ್ತು. ನಾಳೆನೂ ಕೂಡ ಅಷ್ಟೇ ಕೆಲಸ ಇರುತ್ತೆ, ಕ್ಲೀನಿಂಗ್ ಕೆಲಸ ಆಗಿರ್ಬೋದು, ಪೂಜೆ ಕೆಲಸ ಆಗಿರ್ಬೋದು, ಈ ಥರ. ಹಾಗೆಯೇ ಇವತ್ತೊಂದು ಬ್ಲೌಸ್ನ ಸ್ಟಿಚ್ ಮಾಡ್ತಾ ಇದ್ದೆ. ನಮ್ಮ ಅತ್ತಿಗೆ ಬ್ಲೌಸು ಆಲ್ಮೋಸ್ಟ್ ತ್ರೀ ಮಂತ್ಸ್ ಆಯಿತು ಅವ್ರು ಕೊಟ್ಟು, ಬ್ಲೌಸ್ನೇ ಸ್ಟಿಚ್ ಮಾಡಲಿಲ್ಲ. ಅವ್ರು ಹೇಳಿದರು ನಿಧಾನಕ್ಕೆ ಸ್ಟಿಚ್ ಮಾಡು, ಪರವಾಗಿಲ್ಲ, ಅರ್ಜೆಂಟ್ ಏನಿಲ್ಲ ಅಂತ. ಟೈಮ್ ತೊಗೊಂಡು ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡು ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಂಡ್ಬಿಟ್ಟಿದ್ದೀನಿ. ಇವಾಗ ಕಟ್ ಮಾಡಿಟ್ಟಿದ್ದೆ ಮೊನ್ನೆನೇ, ನಾನು ಶುಕ್ರವಾರನೇ ಕಟ್ ಮಾಡಿಟ್ಟಿದ್ದೆ, ಬಟ್ ಟೈಮೇ ಆಗಿರಲಿಲ್ಲ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ. ಬಟ್ ಇವತ್ತಾದ್ರೂ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಸ್ಟಿಚಿಂಗ್ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಜನ ಕೇಳ್ತಿರ್ತೀರಾ ಈ ಕಟ್ಟಿಂಗ್ ವಿಡಿಯೋ ಹಾಕಿ ಅಂತ. ಆಲ್ರೆಡಿ ತುಂಬ ಡೀಟೇಲಾಗಿ ಅಳತೆ ಬ್ಲೌಸ್ನ ಇಟ್ಕೊಂಡು ಯಾವ ರೀತಿ ಕಟ್ ಮಾಡ್ಕೋಬೇಕು ನಮ್ಮ ಬ್ಲೌಸ್ಗಳನ್ನ ಅನ್ನೋದನ್ನು ಡೀಟೇಲಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ, ಚೆಕ್ ಮಾಡಿ ನೋಡಿ. ಟೂ ಮಂತ್ಸ್ ಬ್ಯಾಕ್ ಹಾಕಿದ್ದೀನಿ ಅಂತ ಅನಿಸುತ್ತೆ. ಕಂಪ್ಲೀಟಾಗಿ ಅಂದರೆ ನಮ್ಮದು ಕರೆಕ್ಟಾಗಿರುವಂಥ ಬ್ಲೌಸ್ನ ಅಳತೆ ತೊಗೊಂಡು ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ನಾನು ಮೊದಲೇ ಹೇಳ್ತಾ ಇದ್ದೀನಿ. ನಾನು ಯಾವುದೇ ಥರ ಪ್ರೊಫೆಷ್ನಲ್ ಆಗಿ ಸ್ಟಿಚ್ ಮಾಡಲ್ಲ. ನನಗೆ ಹೆಂಗೆ ಗೊತ್ತು ಸಿಂಪಲಾಗಿ ಯಾವ ರೀತಿ ಸ್ಟಿಚ್ ಮಾಡ್ಕೋಬೋದು ಆ ಥರ ಸ್ಟಿಚಿಂಗ್ ವಿಡಿಯೋ ಹಾಗೆ ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ. ಅಷ್ಟೇ ಅಲ್ಲದೆ ಬೇರೆ ಸೈಜಲ್ಲೂ ಕೂಡ ಕಟಿಂಗ್ ವಿಡಿಯೋನ ಹಾಕಿದ್ದೀನಿ ಆಲ್ರೆಡಿ. ಅಂದರೆ ನನ್ನ ಬ್ಲೌಸ್ಗಳನ್ನ ಸಿಂಪಲಾಗಿ ಯಾವ ರೀತಿ ಸ್ಟಿಚ್ ಮಾಡ್ಕೋತೀನಿ ಅಂತ ತುಂಬ ಜನ ಕೇಳ್ತಾನೆ ಇರ್ತೀರಾ, ಕಟಿಂಗ್ ವಿಡಿಯೋ ಹಾಕಿ, ಸ್ಟಿಚಿಂಗ್ ವಿಡಿಯೋ ಹಾಕಿ, ಮತ್ತು ಡಿಸೈನ್ಸ್ ಎಲ್ಲ ತೋರಿಸಿ ಅಂತ. ನಾನು ತುಂಬ ಸಿಂಪಲಾಗೇ ಸ್ಟಿಚ್ ಮಾಡ್ಕೊಳ್ಳೋದು. ಸೊ ಹಾಗಾಗಿ ನನಗೆ ಹೆಂಗೆ ಗೊತ್ತು ಆ ಥರ ಸ್ಟಿಚ್ ಮಾಡ್ಕೋತೀನಿ. ಹೊರಗಡೆ ಕೊಟ್ಟು ಒಂದು ನಾನ್ನೂರು ಐನೂರು ರೂಪಾಯಿ ಸಿಂಪಲ್ ಬ್ಲೌಸ್ಗೆ ಇವಾಗ ಅಷ್ಟು ಚಾರ್ಜ್ ಮಾಡ್ತಾರೆ. ಇನ್ನು ಪ್ರಿನ್ಸೆಸ್ ಕಟ್ ಬ್ಲೌಸಸ್ ಆದರೆ ನೀವು ನೋಡಿರ್ಬೋದು ಇನ್ನೂ ಜಾಸ್ತಿ ಚಾರ್ಜ್ ಮಾಡ್ತಾರೆ. ಹಾಗಾಗಿ ಸಿಂಪಲಾಗಿ ಮನೆಯಲ್ಲೇ ಹೊಲ್ಕೊಳ್ಳೋದ್ರಿಂದ ನಮಗೂ ಕೂಡ ದುಡ್ಡು ಸೇವ್ ಆಗುತ್ತೆ, ಡೆಫಿನೆಟ್ಲಿ ಸೇವ್ ಆಗುತ್ತೆ. ಇದಂತೂ ಸತ್ಯ, ನೀವು ಒಪ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಡೆಫಿನೆಟ್ಲಿ ದುಡ್ಡಂತೂ ಸೇವ್ ಆಗೇ ಆಗುತ್ತೆ. ಇವಾಗ ಅದು ಸ್ಟಿಚಿಂಗ್ ಕೂಡ ಮುಗೀತು, ಬ್ಯಾಕ್ ಸೈಡ್ ಕಂಪ್ಲೀಟಾಗಿ ಮುಗ್ದಿತ್ತು. ಜಸ್ಟು ಸ್ವೀಟ್ ಆರ್ಟ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೆ ಬ್ಯಾಕ್ ಡಿಸೈನು. ಇವಾಗ ಅದೆಲ್ಲ ಮುಗೀತು. ಅದಾದ ನಂತರ ಇವಾಗ ಫ್ರಂಟ್ ಕಟ್ ಮಾಡಿಕೊಂಡು ಇವಾಗ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನಾರ್ಮಲಾಗಿ ಇವ್ರಿಗೂ ಕೂಡ ಪ್ರಿನ್ಸಸ್ ಕಟ್ ಬ್ಲೌಸ್ನೇ ಸ್ಟಿಚ್ ಮಾಡ್ತಾ ಇದ್ದಿದ್ದು. ಇವಾಗ ಸ್ವಲ್ಪ ತ್ರೀ ಟಕ್ಸ್ ಬ್ಲೌಸು ಮತ್ತು ಫೋರ್ ಟಕ್ ಬ್ಲೌಸ್ಗಳನ್ನ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಿಚ್ ಮಾಡ್ತಾ ಇರುವಂಥದ್ದು. ಇದಕ್ಕೂ ಕೂಡ ತುಂಬಾ ಮುಖ್ಯ ಆಗುತ್ತೆ ಮಾರ್ಕಿಂಗ್ ಅನ್ನೋದು. ನನಗಂತೂ ಸ್ಟಾರ್ಟಿಂಗ್ ಹೆಂಗಾಗ್ಬಿಡ್ತಾಯಿತ್ತು ಅಂತಂದರೆ ಒಂದು ಕೂಡ ಕರೆಕ್ಟಾಗಿ ಬರ್ತಾ ಇರಲಿಲ್ಲ, ಈ ಬ್ಲೌಸ್ ಶೇಪೇ ಕರೆಕ್ಟಾಗಿ ಬರ್ತಾ ಇರಲಿಲ್ಲ ಆಯಿತಾ. ಒಂದೊಂದು ಒಂದೊಂದು ಕಡೆ ಹೋಗ್ಬಿಡೋದು, ಇಲ್ಲಾಂದರೆ ಫುಲ್ ಫ್ಲ್ಯಾಟ್ ಆಗಿಬಿಡೋದು, ಇಲ್ಲಾಂದರೆ ಫುಲ್ ಒಂಥರ ಬೊದ್ರಿಸ್ಕೊಳ್ಳುತ್ತೆ ಅಂತಾರಲ್ಲ, ಆ ಥರ ಆಗ್ಬಿಡೋದು. ಈ ನಡುವೆ ಕರೆಕ್ಟಾಗಿ ಒಂದೇ ಕಡೆ ಇಟ್ಕೊಂಡು ಕಟ್ ಮಾಡಿಕೊಂಡು ಕರೆಕ್ಟಾಗಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಮೇಯ್ನಾಗಿ ಈ ಬ್ಲೌಸ್ ಸ್ಟಿಚ್ ಮಾಡೋರಿಗೆ ಪ್ರಾಬ್ಲಮ್ ಬರೋದೇನೆ ಈ ಶೋಲ್ಡರ್ ಡ್ರಾಪ್ ಆಗೋದು, ಹಾಗೆಯೇ ಆರ್ಮ್ ಹೋಲ್ ಹತ್ರ ಮತ್ತು ಈ ಪಫ್ ಹತ್ರ. ಇದರಲ್ಲಂತೂ ಸಖತ್ ಪ್ರಾಬ್ಲಮ್ ಬರ್ತಾನೇ ಇರುತ್ತೆ. ನಾನು ಸ್ಟಾರ್ಟಿಂಗ್ ಸ್ಟಿಚ್ ಮಾಡ್ತಾ ಇದ್ದಾಗ ಜಾಸ್ತಿ ಪ್ರಾಬ್ಲಮ್ಸ್ಗಳು ಅದರಲ್ಲೇ ಬರ್ತಾ ಇರೋದು, ಬರ್ತಿತ್ತು ಕೂಡ. ಇವಾಗ ಶೋಲ್ಡರ್ ಡ್ರಾಪ್ ಬರೋದೇ ಇಲ್ಲ. ಈವನ್ ಹಿಂದಗಡೆ ಟೈಯಿಂಗ್ ಹಾಕಿಲ್ಲ ಅಂದರೂ ಪರ್ಫೆಕ್ಟಾಗಿ ಫಿಟ್ಟಾಗಿ ಕುತ್ಕೊಳ್ಳುತ್ತೆ. ಅಷ್ಟು ಪರ್ಫೆಕ್ಟಾಗಿ ಕಲ್ತಿದ್ದೀನಿ. ಅಷ್ಟು ಪರ್ಫೆಕ್ಟಾಗಿ ಕಲ್ತಿದ್ದೀನಿ ಅನ್ನೋದಕ್ಕೆ ಅಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ ಅಂತ ಅರ್ಥ. ಅಂದರೆ ಒಂದೇ ಸಾರಿ ಏಕ್ದಮ್ ಬರೋದೇ ಇಲ್ಲ ಯಾರಿಗೂ ಕೂಡ. ನೋಡಿದ ತಕ್ಷಣ ಅನ್ಸ್ಬೋದು ಎಷ್ಟು ಈಸಿ ಅಂತ, ನಾವು ಹೇಳ್ಬೋದು ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು ಅಂತ. ಅಂದರೆ ಹೊಲ್ದಾಗ್ಲೇ ಗೊತ್ತಾಗೋದು ಅದ್ರ ಪ್ರಾಬ್ಲಮ್ಸ್ ಏನು ಅಂತ. ನೋಡಿದಷ್ಟು ಈಸಿನೂ ಅಲ್ಲ, ಹಾಗೆಯೇ ಕಲಿಯೋಕ್ಕಾಗದೇ ಇರೋಷ್ಟು ಕಷ್ಟನೂ ಅಲ್ಲ, ಒಂಥರ ಕಷ್ಟ ಸಾಧ್ಯ ಥರ. ಒಂದೆರಡು ಸತಿ ಅಂದರೆ ಒಂದೆರಡರಿಂದ ಮೂರು ಬ್ಲೌಸ್ನ ಸ್ಟಿಚ್ ಮಾಡಿ ನೋಡಿದಾಗ್ಲೇ ನಿಮಗೆ ಪರ್ಫೆಕ್ಷನ್ ಅನ್ನೋದು ಬಂದುಬಿಡತ್ತೆ. ಅಟ್ಲೀಸ್ಟ್ ಒಂದು ಐಡಿಯಾನಾದರೂ ಬರುತ್ತೆ ಎಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ ಅಂತ. ಆವಾಗ ಈಸಿಯಾಗಿ ಕಂಡಿಡ್ಕೊಂಡು ನಮ್ಮ ಬ್ಲೌಸ್ಗಳನ್ನ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಇವಾಗ ಕಂಪ್ಲೀಟಾಗಿ ಬ್ಲೌಸ್ ಸ್ಟಿಚಿಂಗ್ ರೆಡಿ ಆಗಿತ್ತು. ಇವಾಗ ಜಸ್ಟ್ ಒಂದು ಹುಕ್ಸ್ ಹಾಕಿದ್ರೆ ಕಂಪ್ಲೀಟ್ ಬ್ಲೌಸ್ ರೆಡಿ ಆಗುತ್ತೆ. ಹಾಗೆ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಮುಗಿಸ್ಕೊಂಡು ಲಂಚ್ಗೋಸ್ಕರ ಅಂತ ಬಿಸಿ ಬಿಸಿಯಾಗಿ ಅನ್ನ ಮಾಡಿ ಸಾಂಬಾರನ್ನ ಮಾಡಿದ್ದೆ. ಇವಾಗ ಸಾಂಬಾರು ಮಾಡಿಕೊಂಡ್ರೆ ರಾತ್ರಿಗೂ ಕೂಡ ಆಗುತ್ತೆ. ರಾತ್ರಿ ಇನ್ನೂ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಹಾಗಾಗಿ ಇವಾಗಲೇ ಸಾಂಬಾರು ಕೂಡ ಮಾಡ್ಕೊಂಡಿದ್ದೆ. ಮೂಲಂಗಿ ಸಾಂಬಾರು ತುಂಬ ಚೆನ್ನಾಗಿ ಬಂದಿತ್ತು. ಯೂಶ್ವಲಾಗಿ ಮೂಲಂಗಿ ಸಾಂಬಾರು ಮಾಡಿದಾಗ ಕುಕ್ಕರ್ಗೆ ಹಾಕಿ ಕೂಗಿಸ್ಬಿಡ್ತೀವಿ, ಮನೆ ತುಂಬ ಒಂಥರ ಬ್ಯಾಡ್ ಸ್ಮೆಲ್ ಥರ ಬರ್ತಾ ಇರುತ್ತೆ. ಕೆಲವ್ರಿಗೆ ಮೂಲಂಗಿ ಸ್ಮೆಲ್ ಇಷ್ಟನೇ ಆಗೋದಿಲ್ಲ ಅಲ್ವಾ? ಆ ಥರ ನಮ್ಮನೇಲೂ ಕೂಡ ಮೂಲಂಗಿ ಸ್ಮೆಲ್ ಇಷ್ಟನೇ ಆಗೋದಿಲ್ಲ. ಮೂಲಂಗಿ ಸಾಂಬಾರು ಅಂದರೆ ಅಯ್ಯೋ ಇದು ಮಾಡಿದ್ದೀರಾ ಅಂತ ಅನ್ನೋರು. ಇವಾಗ ಒಗ್ಗರಣೆಗೆ ಹಾಕಿ ಮೂಲಂಗಿನ ಬೇಯಿಸ್ಕೊಂಡು ಅದಾದ ನಂತರ ಸಾಂಬಾರನ್ನ ಮಾಡ್ಕೋತೀನಿ. ಸ್ವಲ್ಪನೂ ಕೂಡ ಸ್ಮೆಲ್ ಬರೋದಿಲ್ಲ, ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮೂಲಂಗಿ ಇಷ್ಟ ಇಲ್ಲದೇರೂ ಕೂಡ ಹಾಕಿಸ್ಕೊಂಡು ಹಾಕಿಸ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಾಗಿರುತ್ತೆ ಸಾಂಬಾರು ಮಾತ್ರ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡಿದಾಗ ಈ ಚಾನಲ್ನಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಲಂಚ್ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಸ್ವಲ್ಪ ಉಪ್ಪಿನಕಾಯಿನ ಹಾಕ್ಕೋಬೇಕಾಗಿತ್ತು ಅಂತ ಹೇಳಿದ್ದೆ ಅಲ್ವಾ, ಅದನ್ನು ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ. ನಿನ್ನೆನೇ ಈ ಬೆಟ್ಟದ ನೆಲ್ಲಿಕಾಯಿನ ಹಾಕಿದ್ದೆ. ಸ್ವಲ್ಪ ದಿನಕ್ಕೆ ಅದು ಕಲರ್ ಚೇಂಜ್ ಆಗಿಬಿಡುತ್ತೆ ಗೊತ್ತಾ, ಫ್ರಿಜ್ನಲ್ಲಿ ಇಟ್ಟಿದ್ರೂ ಕೂಡ ಅದ್ರ ಮೇಲ್ಗಡೆ ಒಂದು ಕಲೆ ಕಲೆ ಥರ ಬಂದುಬಿಡುತ್ತೆ. ಅದಕ್ಕೋಸ್ಕರ ಮೊದಲು ಅದನ್ನು ಕಟ್ ಮಾಡಿ ಹಾಕ್ಬಿಟ್ಟಿದ್ದೆ. ಇವಾಗ ನಿಂಬೆಹಣ್ಣನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನಿಂಬೆಹಣ್ಣನ್ನು ಫ್ರಿಜ್ನಲ್ಲಿ ಇಟ್ಕೊಂಡಿದ್ದೆ, ಅದನ್ನು ತೆಗೆದಿಟ್ಟು ಚೆನ್ನಾಗಿ ವಾಶ್ ಮಾಡಿ ಅದು ರೂಮ್ ಟೆಂಪ್ರೇಚರ್ಗೆ ಬರಬೇಕು, ಅಲ್ಲಿ ತನಕ ವೆಯ್ಟ್ ಮಾಡಬೇಕಾಗಿತ್ತು. ಬೆಳಗ್ಗೆನೇ ತೆಗೆದಿಟ್ಟಿದ್ದೆ, ಮಧ್ಯಾಹ್ನ ಅಷ್ಟರಲ್ಲಿ ಅದು ರೂಮ್ ಟೆಂಪ್ರೇಚರ್ಗೆ ಬಂದಿರುತ್ತೆ. ಒಳಗಡೆ ಎಲ್ಲ ಒಂಥರ ಫ್ರೀಸ್ ಥರ ಆಗಿಬಿಟ್ಟಿರುತ್ತೆ. ನಾವು ಎಷ್ಟೇ ಫ್ರಿಜ್ನಲ್ಲಿ ಇಟ್ಟಿದ್ರೂ ಕೂಡ ಅದು ರೂಮ್ ಟೆಂಪ್ರೇಚರ್ಗೆ ಬರಬೇಕು ಅಂದರೆ ಸ್ವಲ್ಪ ಜಾಸ್ತಿ ಟೈಮೇ ತೊಗೊಳುತ್ತೆ ಅಲ್ವಾ. ಹಾಗಾಗಿ ಇವಾಗ ಮಧ್ಯಾಹ್ನ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಉಪ್ಪಿನಕಾಯಿ ಹಾಕ್ಕೋಬೇಕು ಅಂದರೆ ಯಾವುದ್ರಲ್ಲೂ ಕೂಡ ತೇವಾಂಶ ಇರಬಾರ್ದು. ಇವಾಗ ನಿಂಬೆಹಣ್ಣನ್ನು ವಾಶ್ ಮಾಡಿರ್ತೀವಿ ಅಂತ ಅಂದ್ಕೊಳ್ಳಿ, ಅದನ್ನು ಬಟ್ಟೆಯಿಂದ ಚೆನ್ನಾಗಿ ಒರೆಸಿ ಡ್ರೈ ಆಗೋದಕ್ಕೆ ಬಿಡಬೇಕು. ಇನ್ನು ಕಟ್ ಮಾಡ್ಕೊಳ್ಳುವಂಥ ಚಾಪಿಂಗ್ ಬೋರ್ಡ್ ಆಗಿರ್ಬೋದು, ಚಾಕು ಆಗಿರ್ಬೋದು, ಮತ್ತು ನಾವು ಉಪ್ಪಿನಕಾಯಿ ಹಾಕ್ಕೋತೀವಲ್ವ ಈ ಗ್ಲಾಸ್ ಜಾರ್ ಅಥವಾ ಪಿಂಗಾಣಿ, ಈ ಜಾರ್ ಏನಿದೆ ಅದು ಯಾವುದು ಕೂಡ ನೀರಿನ ಅಂಶ ಇಲ್ಲದೆ ಇರೋ ಥರ ನೋಡ್ಕೋಬೇಕು. ಇದ್ದರೆ ಚೆನ್ನಾಗಿ ಬಟ್ಟೆಯಿಂದ ಒರೆಸಿ ಕಾಟನ್ ಬಟ್ಟೆನಲ್ಲಿ ಕಂಪ್ಲೀಟಾಗಿ ಡ್ರೈ ಆಗೋದಕ್ಕೆ ಬಿಡಬೇಕು. ನಂತರ ಇವಾಗ ನಿಂಬೆಹಣ್ಣನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಯೂಶಲ್ ಆಗಿ ಒಂದು ನಿಂಬೆಹಣ್ಣನ್ನು ಅಂದರೆ ನಾಲ್ಕು ಭಾಗ ಮಾಡಿ ಅದರಲ್ಲಿ ಎಂಟು ಭಾಗ ಮಾಡ್ಕೋತಾರೆ. ಇದು ಸ್ವಲ್ಪ ದೊಡ್ಡ ಸೈಜಲ್ಲಿತ್ತು, ಅದಕ್ಕೆ ಅರ್ಧ ಭಾಗದಲ್ಲೇ ಎಂಟು ಭಾಗ ಮಾಡ್ಕೊಂಡಿದ್ದೀನಿ. ಅಂದರೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ತಿನ್ನೋದಕ್ಕೂ ಕೂಡ ಈಸಿ ಆಗುತ್ತೆ. ಕೆಲವ್ರು ಹಾಕಿಸ್ಕೊಂಡ್ರು ಅಂತ ಅಂದರೆ ಸ್ವಲ್ಪ ದಪ್ಪದಾಗಿರುವಂಥದ್ದನ್ನು ಹಾಕಿಸ್ಕೊಂಡ್ರೆ ಸ್ವಲ್ಪ ತಿಂದು ಸುಮ್ಮನೆ ವೇಸ್ಟ್ ಮಾಡ್ತಾರೆ. ಅದ್ರ ಬದಲು ಈ ಥರ ಸಣ್ಣ ಸಣ್ಣದೇ ಬೇಕು ಅಂದರೆ ಇನ್ನೊಂದು ಸರಿ ಹಾಕಿಸ್ಕೋತಾರೆ. ಇಲ್ಲ ಅಂತಂದರೆ ಒಂದೇ ಸಾಕಾಗುತ್ತೆ. ಯೂಶ್ವಲ್ ಆಗಿ ಒಂದು ಚಿಕ್ಕ ಉಪ್ಪಿನಕಾಯಿ ಆದರೆ ಸಾಕಾಗುತ್ತೆ ಊಟಕ್ಕೆ ಅಂತ ಈ ಥರ ಸಣ್ಣದಾಗೇ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಸ್ವಲ್ಪ ಇನ್ನೂ ದೊಡ್ಡ ಹೋಳುಗಳಾಗಿ ಕಟ್ ಮಾಡ್ಕೋಬೋದು. ಅಂದರೆ ಒಂದು ನಿಂಬೆಹಣ್ಣನ್ನು ಎಂಟು ಭಾಗ ಅಥವಾ ನಾಲ್ಕು ಭಾಗ ಈ ಥರ ಸಹ ಮಾಡ್ಕೋಬೋದು. ಇವಾಗ ನಿಂಬೆಹಣ್ಣನ್ನೆಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಇವಾಗ ಒಂದು ಗ್ಲಾಸ್ ಜಾರ್ಗೆ ಮೊದಲಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಈ ನಿಂಬೆಹಣ್ಣನ್ನು ಏನು ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಹಾಕಿ ಮತ್ತೆ ಇನ್ನೊಂದು ಲೇಯರ್ ಉಪ್ಪನ್ನು ಹಾಕಬೇಕು. ಈ ಥರ ನಾನು ನಾರ್ಮಲಾಗಿ ಪುಡಿ ಉಪ್ಪನ್ನೇ ಬಳಸ್ಕೋತೀನಿ. ಏಕೆಂದರೆ ಲಾಸ್ಟ್ ಟೈಮ್ ಒಂದು ಸತಿ ಕಲ್ಲುಪ್ಪನ್ನೇ ಹಾಕಿ ಮಾಡಿದ್ದೆ, ಕಲ್ಲುಪ್ಪು ಕರ್ಗೆ ಇರಲಿಲ್ಲ. ಅಂದರೆ ಸ್ವಲ್ಪ ಕರ್ಗಿತ್ತು, ಇನ್ನೊಂದು ಸ್ವಲ್ಪ ಹಾಗೇ ಇತ್ತು. ಮತ್ತು ಖಾರ ಎಲ್ಲ ಹಾಕಿದ್ಮೇಲೂ ಕೂಡ ಕರ್ಗೆ ಇರಲಿಲ್ಲ ಅದು. ಊಟಕ್ಕೆ ಹಾಕಿದಾಗ ಉಪ್ಪಿನಕಾಯಿನ ಒಳ್ಳೆ ಕಲ್ ಕಲ್ ಥರ ಸಿಗೋದು, ಹಾಗೆಯೇ ಉಪ್ಪು ಕೂಡ ಜಾಸ್ತಿ ಅನಿಸ್ತಾ ಇತ್ತು. ಅದ್ರ ಬದಲು ಪುಡಿ ಉಪ್ಪನ್ನೇ ಹಾಕ್ಕೊಂಡ್ರೆ ಬೆಟರ್ ಅಂತ ಈ ಸತಿ ಪುಡಿ ಉಪ್ಪನ್ನೇ ಹಾಕ್ಕೋತಾ ಇದ್ದೀನಿ. ಅಂದರೆ ಒಂದು ಸ್ಪೂನಷ್ಟು ಎರಡು ಸ್ಪೂನಷ್ಟು ಈ ಥರ ನಿಂಬೆಹಣ್ಣನ್ನು ಹಾಕಿ ಅದ್ರ ಮೇಲೆ ಉಪ್ಪನ್ನು ಹಾಕ್ಕೊಳ್ಳೋದು. ನಿಮ್ಗೆ ಅನ್ನಿಸ್ಬೋದು ಉಪ್ಪು ಜಾಸ್ತಿ ಆಯಿತು ಅಲ್ವಾ ಅಂತ. ಉಪ್ಪೇನು ಜಾಸ್ತಿ ಆಗೋದಿಲ್ಲ, ನಿಂಬೆಹಣ್ಣಲ್ಲಿ ಎಷ್ಟು ಹುಳಿ ಇರುತ್ತಲ್ವ ಅದಕ್ಕೆ ತಕ್ಕಂತೆ ಉಪ್ಪನ್ನು ಹಾಕ್ಕೋಬೇಕಾಗತ್ತೆ. ಜಾಸ್ತಿ ಆದಷ್ಟು ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿಗೆ ಉಪ್ಪು, ಖಾರ, ಹುಳಿ ಎಲ್ಲವೂ ಕೂಡ ತುಂಬ ಮುಖ್ಯ ಆಗುತ್ತೆ. ಹಾಗೆ ಆ ಮೂರು ಕೂಡ ಹೆಚ್ಚಿಗೆ ಜಾಸ್ತಿ ಹಾಕಿ ಮಾಡಿಕೊಂಡ್ರೇ ಉಪ್ಪಿನಕಾಯಿ ರುಚಿ ಬರೋದು. ಇವಾಗ ಉಪ್ಪನ್ನೆಲ್ಲ ಹಾಕಿದ ನಂತರ ಒಂದು ಲಿಡ್ಡನ್ನ ಕ್ಲೋಸ್ ಮಾಡಿ ಈ ಥರ ಚೆನ್ನಾಗಿ ಶೇಕ್ ಮಾಡ್ಕೊಳ್ಳೋದು. ಆವಾಗ ಇನ್ನೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇದನ್ನು ಏನಿಲ್ಲ ಅಂತ ಅಂದ್ರೂ ಐದು ದಿನದಿಂದ ಒಂದು ವಾರ ತನಕ ಇಟ್ಕೋಬೇಕು. ಮಧ್ಯದಲ್ಲಿ ಸಾಧ್ಯ ಆದರೆ ಮಿಕ್ಸ್ ಮಾಡ್ಕೋಬೋದು ಸ್ಪೂನಿಂದ, ಅದು ಕೂಡ ಡ್ರೈ ಆಗಿಯೇ ಇರಬೇಕು. ಇಲ್ಲಾಂದರೆ ಇದೇ ಥರ ಉಲ್ಟಾ ಪಲ್ಟಾ ಮಾಡ್ಕೊಳ್ತಾ ಇದನ್ನು ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಆವಾಗ ನಿಂಬೆಕಾಯಿ ಚೆನ್ನಾಗಿ ಉಪ್ಪಿನಲ್ಲಿ ಬೆಂದಿರುತ್ತೆ, ಸಾಫ್ಟಾಗಿ ಆಗಿರುತ್ತೆ, ರಸ ಎಲ್ಲ ಬಿಟ್ಕೊಂಡಿರುತ್ತೆ. ಒನ್ ವೀಕ್ ಆದ ನಂತರ ಅದಕ್ಕೆ ಖಾರ, ಮಸಾಲೆ, ಒಗ್ಗರಣೆ ಇದನ್ನೆಲ್ಲ ಹಾಕ್ಕೊಂಡ್ರೆ ಟೇಸ್ಟಿಯಾಗಿರೋವಂಥ ಉಪ್ಪಿನಕಾಯಿ ರೆಡಿಯಾಗಿರುತ್ತೆ. ಖಾರ ಹಾಕಿದಾಗ ಶೇರ್ ಮಾಡ್ತೀನಿ. ಇನ್ನು ಕೆಲವರು ಇನ್ಸ್ಟೆಂಟಾಗಿ ಈ ನಿಂಬೆಕಾಯಿ ಉಪ್ಪಿನಕಾಯಿನ ಮಾಡ್ಕೋತಾರೆ, ನನಗದು ಬರೋದಿಲ್ಲ. ಒಂದ್ಸರಿ ಟ್ರೈ ಮಾಡಿದೆ, ಒನ್ ವೀಕ್ ಆಗೋ ಅಷ್ಟರಲ್ಲೇ ಅದು ಕೆಟ್ಟೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಮತ್ತೆ ಅದನ್ನು ಮಾಡಿ ವೇಸ್ಟ್ ಮಾಡ್ಕೊಳ್ಳೋದು ನನಗೆ ಸ್ವಲ್ಪನೂ ಕೂಡ ಇಷ್ಟ ಇರಲಿಲ್ಲ. ಹಾಗಾಗಿ ಯಾವಾಗ್ಲೂ ಇದೇ ಥರನೇ ಉಪ್ಪಿನಕಾಯಿನ ಹಾಕ್ಕೋತೀನಿ. ಅಂದರೆ ಇನ್ಸ್ಟೆಂಟಾಗಿ ನೀರಿನಲ್ಲಿ ಈ ನಿಂಬೆಕಾಯಿನ ಬೇಯಿಸ್ಕೊಂಡು ಕಟ್ ಮಾಡಿ ಅದಕ್ಕೆ ಆವಾಗಲೇ ಖಾರ ಎಲ್ಲ ಹಾಕಿ ಮಾಗಿಸ್ಕೊಳ್ಳೋದು ಆ ಥರ ಬರೋದಿಲ್ಲ. ಯಾರಿಗಾದ್ರೂ ಆ ಥರ ರೆಸಿಪಿ ಗೊತ್ತಿದ್ದರೆ ತಿಳಿಸಿ, ನನಗೆ Instagram ನಲ್ಲಿ ಡಿ ಎಮ್ ಮಾಡಿರಿ. ನಾನು ಯಾವಾಗಾದ್ರೂ ಚೆಕ್ ಮಾಡಿ ಅದನ್ನು ಟ್ರೈ ಮಾಡಿ ಕರೆಕ್ಟಾಗಿ ಬಂತು, ತುಂಬ ದಿನಗಳ ಕಾಲ ಸ್ಟೋರ್ ಮಾಡ್ಕೋಬೋದು ಅಂದರೆ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ನನಗಂತೂ ಒಂದು ಸರಿನೂ ಕರೆಕ್ಟಾಗಿ ಬರಲೇ ಇಲ್ಲ, ಹಾಗಾಗಿ ನಾನು ಆ ಥರ ಮಾಡೋದೇ ಇಲ್ಲ. ಇನ್ನು ಬೆಟ್ಟದ ನೆಲ್ಲಿಕಾಯಿನೂ ಕೂಡ ಈ ಚಿಕ್ಕ ಜಾರ್ಗೆ ಹಾಕಿಟ್ಕೊಂಡಿದ್ದೆ, ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು ಅಂತ ಇನ್ನೊಂದು ದೊಡ್ಡ ಜಾರ್ಗೆ ಹಾಕಿ ಅದನ್ನು ಕೂಡ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಇವಾಗ ಒಂದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಆ ಎರಡಕ್ಕೂ ಕೂಡ ಒಂದೇ ಸಾರಿ ಖಾರನ ಹಾಕ್ಕೋತೀನಿ. ಒಂದೊಂದು ದಿನಕ್ಕೆ ಒಂದೊಂದು ಸಾರಿ ಏನು ಹಾಕ್ಕೊಳ್ಳೋದು ಅಲ್ವಾ. ಆಲ್ಮೋಸ್ಟ್ ಒಂದಿನ ಹೆಚ್ಚು ಕಮ್ಮಿ ಇತ್ತು ಅಷ್ಟೇ ಎರಡಕ್ಕೂ. ಒನ್ ವೀಕ್ ಆದ ನಂತರ ನೆಕ್ಸ್ಟ್ ಸಂಡೇ ಖಾರನ ಹಾಕ್ತೀನಿ. ಹಾಗೆಯೇ ಇನ್ನು ಸಂಕ್ರಾಂತಿ ಹಬ್ಬಕ್ಕೆ ಸ್ವಲ್ಪ ಪ್ರಿಪ್ರೇಷನ್ ಕೂಡ ಮಾಡ್ಕೋಬೇಕಾಗಿತ್ತು ಅಂತ ಇವಾಗ ಕೊಬ್ಬರಿ, ಬೆಲ್ಲ, ಎಳ್ಳು, ಕಡಲೆ, ಕಡಲೆ ಬೀಜ ಇದನ್ನೆಲ್ಲ ತರಿಸಿಟ್ಕೊಂಡಿದ್ದೀನಿ. ಮನೆಯಲ್ಲಿ ಇರುತ್ತೆ ಇದೆಲ್ಲ, ಆದ್ರೂ ಕೂಡ ಹಬ್ಬಕ್ಕೆ ಅಂತ ಸಪ್ರೇಟಾಗಿ ತರಿಸಿಟ್ಕೋತೀನಿ. ಯಾಕೆಂದರೆ ನೈವೇದ್ಯಕ್ಕೂ ಕೂಡ ಇಡ್ತೀನಿ ದೇವ್ರ ಮುಂದೆ. ಯೂಶ್ವಲ್ ಆಗಿ ನಮ್ಮ ಮನೆಯಲ್ಲಿ ದೇವ್ರ ಮುಂದೆ ಈ ಎಳ್ಳು ಬೆಲ್ಲನ ಇಡ್ತಾರೆ. ಎಂಜಲು ಮಾಡೋದು ಏನಕ್ಕೆ ಅಂತ ಸೆಪ್ರೇಟಾಗಿ ಸೆಪ್ರೇಟಾಗಿ ತರಿಸ್ಕೋತೀನಿ. ತರಿಸಿದ ನಂತರ ಇವಾಗ ಇದನ್ನು ಕೂಡ ನೀಟಾಗಿ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ಅದಕ್ಕೋಸ್ಕರ ಇವಾಗ ಕರೆಕ್ಟಾಗಿ ಇದೆಯಾ ಕೊಬ್ಬರಿ ಅಂತ ಚೆಕ್ ಮಾಡ್ಕೋತಾ ಇದ್ದೀನಿ. ಇವಾಗ ಕೊಬ್ಬರಿ ಮೇಲೂ ಕೂಡ ಸೀಲ್ ಹಾಕ್ಬಿಟ್ಟಿರ್ತಾರೆ ಬ್ರ್ಯಾಂಡ್ ನೇಮ್ದು, ಆ ಥರ ಅಂಗಡಿಗಳಾಗ್ಬಿಟ್ಟಿದೆ ಇವಾಗ. ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೋತಾ ಇದ್ದೆ. ಕೊಬ್ಬರಿನ ತರೋವಾಗಲೇ ಅಂಗಡಿಲೇ ಓಪನ್ ಮಾಡಿಸ್ಕೊಂಡು ತಂದುಬಿಡ್ತೀನಿ. ಯಾಕೆ ಅಂತಂದರೆ ಕೆಲವೊಂದು ಸರಿ ಮನೆಗೆ ತಂದು ಒಡೆದಾಗ ಒಳಗಡೆ ಕೆಂಪಗಾಗಿರೋದು, ಕೆಟ್ಟೋಗಿರೋದು ಈ ಥರ ಎಲ್ಲ ಆಗಿದ್ದಿದೆ. ಅಂಗಡಿಲೇ ಚೆಕ್ ಮಾಡ್ಕೊಂಡ್ಬಿಡ್ತು ಅಂತಂದರೆ ಅಲ್ಲೇ ವಾಪಸ್ ಕೊಟ್ಬಿಡ್ಬೋದು. ಇನ್ನು ಮನೆಗೆ ತಂದು ವಾಪಸ್ ತೊಗೊಂಡೋಗಿ ಕೊಡ್ತೀನಿ ಅಂತಂದರೆ ಅವ್ರು ತೊಗೊಳೋದು ಇಲ್ಲ ಸಮ್ಟೈಮ್ಸ್. ಇಲ್ಲ ಅಂತಂದರೆ ನೀವು ತೊಗೊಂಡೋಗಿದ್ದೀರಾ, ಇಲ್ಲೇ ಚೆಕ್ ಮಾಡ್ಕೊಂಡು ತೊಗೊಂಡೋಗ್ಬೇಕಾಗಿತ್ತು ಅಂತ ಹೇಳ್ತಾರೆ. ಹಾಗಾಗಿ ಅಲ್ಲೇ ಕಟ್ ಮಾಡಿಸ್ಕೊಂಡು ತಂದುಬಿಡ್ತೀನಿ. ನೆಕ್ಸ್ಟ್ ಟೈಮ್ ನೀವು ಕೊಬ್ಬರಿ ಏನಾದರೂ ತೊಗೊಳೋದಾದರೆ ಅಂಗಡಿಲೇ ಕಟ್ ಮಾಡಿಸಿ ನೋಡಿ ಕರೆಕ್ಟಾಗಿದೆಯಾ, ಕೆಟ್ಟೋಗಿದೆಯಾ, ಚೆನ್ನಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ತೊಗೊಂಡು ಬಂದರೆ ಬೆಟರ್ ಅಂತ ಅನಿಸುತ್ತೆ. ಇವಾಗ ಇದ್ರ ಮೇಲಿರುವಂಥ ಸಿಪ್ಪೆನ ಈಸಿಯಾಗಿ ತೆಗಿಬೇಕು ಅಂತ ಅಂದರೆ ಈ ಕೊಬ್ಬರಿ ತುರಿ ಮಣೆ ಇರುತ್ತಲ್ವ, ಅಂದರೆ ಕ್ಯಾರೆಟ್ ತುರಿಯೋ ಮಣೆ ಇರುತ್ತಲ್ವ, ಅದರಿಂದ ಈ ಥರ ನೀಟಾಗಿ ತುರ್ಕೊಂಬಿಡ್ತೀನಿ. ಚಾಕುವಿನಲ್ಲಿ ತೆಗಿಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಳತ್ತೆ. ಅದ್ರ ಬದಲು ಇದು ತುಂಬ ಬೆಟರ್ ಅಂತ ಅನಿಸುತ್ತೆ. ಜಾಸ್ತಿ ಕೈ ನೋವೋದಿಲ್ಲ, ಜಾಸ್ತಿ ಕೆಲಸ ಅಂತ ಕೂಡ ಅನಿಸೋದಿಲ್ಲ. ಆರಾಮಾಗಿ ಜಾಸ್ತಿ ಮಾಡ್ಕೋತಿದ್ದೀರಾ ಅಂತಂದರೆ ಟಿ ವಿ ನೋಡಿಕೊಂಡು ಮಾತಾಡಿಕೊಂಡು ಈ ಥರ ಕೆಲಸಗಳನ್ನೆಲ್ಲ ಮಾಡ್ಕೊಂಬಿಡ್ಬೋದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ಹೋಗ್ತಾ ಇದೆ ಅಂತ. ಅದೇ ಥರ ಎಲ್ಲ ಕೊಬ್ಬರಿಗಳನ್ನೂ ಕೂಡ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ಈ ಸಿಪ್ಪೆ ಏನಿದೆ ಅಲ್ವಾ, ಅದನ್ನು ನಾನು ಬಿಸಾಕಲ್ಲ ಆಯಿತಾ. ಇದನ್ನು ಒಂದು ಜಾರ್ನಲ್ಲಿ ಹಾಕಿ ಎತ್ತಿಟ್ಕೊಂಡಿರ್ತೀನಿ, ಇಲ್ಲಾಂದರೆ ಒಂದು ಬಾಕ್ಸ್ನಲ್ಲಿ ಹಾಕಿ ಎತ್ತಿಟ್ಕೊಂಡಿರ್ತೀನಿ. ಈ ಪುಳಿಯೋಗರೆ ಪುಡಿ ಆಗಿರ್ಬೋದು, ಬಿಸಿಬೇಳೆಬಾತ್ ಪುಡಿ ಆಗಿರ್ಬೋದು, ಇಲ್ಲಾಂತಂದರೆ ವಾಂಗಿಬಾತ್ ಪುಡಿ ಎಲ್ಲ ಮಾಡ್ಕೋತೀವಲ್ವ, ಆ ಟೈಮ್ನಲ್ಲಿ ಕೊಬ್ಬರಿನ ಸೇರಿಸ್ಕೊಳ್ಳೋದ್ರ ಬದಲು ಈ ಸಿಪ್ಪೆ ಮತ್ತು ಕೊಬ್ಬರಿ ಇರುತ್ತಲ್ವ ಅದನ್ನು ಸೇರಿಸ್ಕೋಬೋದು. ಅದು ಕೂಡ ವೇಸ್ಟ್ ಆಗೋದಿಲ್ಲ. ನಿಮ್ಗೆ ಅನ್ಸ್ಬೋದು ತುರಿದಾಗ ಜಾಸ್ತಿ ಕೊಬ್ಬರಿ ಬಿದ್ದುಬಿಡತ್ತೆ, ವೇಸ್ಟ್ ಆಗಿಬಿಡತ್ತೆ ಅಂತ. ಅದನ್ನು ಬಿಸಾಕೋ ಬದಲು ಈ ಥರ ಬಳಸ್ಕೊಳ್ಳೋದ್ರಿಂದ ಅದು ಕೂಡ ವೇಸ್ಟ್ ಆಗಲ್ಲ. ಇಲ್ಲಾಂದರೆ ಯಾವುದಾದ್ರೂ ಪಲ್ಯಕ್ಕಾದ್ರೂ ಬಳಸ್ಕೋಬೋದು. ಇಲ್ಲಾಂದರೆ ಕೊಬ್ಬರಿನ ನೀವು ಎಲ್ಲೆಲ್ಲಿ ಬಳಸ್ಕೋತೀರಾ ಆ ಜಾಗದಲ್ಲಿ ಈ ತುರಿನೂ ಕೂಡ ಬಳಸ್ಕೊಂಡು ಅಡುಗೆನ ಮಾಡ್ಕೋಬೋದು. ಅಷ್ಟೇ ರುಚಿಯಾಗಿ ಬರುತ್ತೆ, ತೊಂದರೆ ಏನೂ ಇಲ್ಲ.
ಇವಾಗ ಇದನ್ನು ಒಂದು ಬಾಕ್ಸ್ನಲ್ಲಿ ಹಾಕಿ ಸ್ಟೋರ್ ಮಾಡ್ಕೋತಾ ಇರ್ತೀನಿ. ನಾಳೆ ಪುಳಿಯೋಗರೆ ಮಾಡ್ಕೊಳ್ಳೋದಿದೆ, ಅದಕ್ಕೆ ಬಳಸ್ಕೋಬೋದು. ಒಂದು ಅರ್ಧ ಅಲ್ಲೇ ಖಾಲಿ ಆಗಿಬಿಡುತ್ತೆ. ಇನ್ಯಾವಾಗಲಾದ್ರೂ ಇನ್ಯಾವುದಾದ್ರೂ ಪುಡಿ ಮಾಡ್ಕೊಳ್ಳೋವಾಗ ಇದನ್ನು ಬಳಸ್ಕೋತೀನಿ. ಇವಾಗ ಇದು ಕೂಡ ರೆಡಿ ಆಯಿತು. ಇವಾಗ ಕೊಬ್ಬರಿನ ಕಟ್ ಮಾಡ್ಕೋತಾ ಇದ್ದೀನಿ. ಇದು ಕೂಡ ತುಂಬಾ ಈಸಿ. ಒಂದು ಶಾರ್ಪ್ ಆಗಿರುವಂಥ ಚಾಕುವನ್ನ ತೊಗೊಂಡು ಈ ಥರ ಕಟ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡ್ಬಿಡೋದು. ನಿಮಗೆ ಯಾವ ಸೈಜ್ನಲ್ಲಿ ಬೇಕೋ ಆ ಸೈಜ್ನಲ್ಲಿ ಕಟ್ ಮಾಡ್ಕೋಬೋದು. ನೋಡಿ ಎಷ್ಟು ಈಸಿ ಅಂತ. ಹೊರಗಡೆಯಿಂದ ತೊಗೊಂಡು ಬರೋದಕ್ಕಿಂತ ಮನೆಯಲ್ಲೇ ಈ ರೀತಿ ಮಾಡ್ಕೊಳ್ಳೋದು ಬೆಟರ್ ಅಂತ ಅನಿಸುತ್ತೆ. ಈ ಹಬ್ಬ ಬಂದರೆ ಸಾಕು, ನಮ್ಮ ಮಮ್ಮಿ ಒಂದು ವೀಕ್ ಅಂತಲೇ ಸ್ಟಾರ್ಟ್ ಮಾಡ್ಕೊಳ್ಳೋರು. ಅಂದರೆ ಇದನ್ನೆಲ್ಲ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಒಂದಿನ ಪೂರ್ತಿ ಈ ಕೊಬ್ಬರಿ ಹೆಚ್ಚೋದು, ಒಂದಿನ ಪೂರ್ತಿ ಬೆಲ್ಲ ಹೆಚ್ಚೋದು, ಈ ಥರ. ಏಕೆ ಅಂತಂದರೆ ಊರುಗಳಲ್ಲಿ ಗೊತ್ತೇ ಇರುತ್ತೆ, ಮನೆ ಮನೆಗೆ ಹೋಗಿ ಎಳ್ಳನ್ನು ಬೀರ್ಬಿಟ್ಟು ಬರೋದು, ಅವ್ರ ಮನೆಯವರು ನಮ್ಮ ಮನೆಗೆ ಬರೋದು, ಹೆಣ್ಮಕ್ಳುಗಳು ಗೊತ್ತೇ ಇರುತ್ತಲ್ವ. ಆವಾಗ ಪೇಪರ್ ಪ್ಯಾಕೆಟ್ ಅಂತ ಬರೋದು ಅಲ್ವಾ, ಅದಕ್ಕೆ ತುಂಬಿ ಎಲ್ಲರ ಮನೆಗೂ ಹೋಗಿ ಕೊಟ್ಬಿಟ್ಟು ಬರೋದು. ಆಲ್ಮೋಸ್ಟ್ ಊರಿಗೆಲ್ಲ ಹಂಚ್ತಾ ಇದ್ವಿ, ಅಷ್ಟು ಮಾಡ್ಕೋತಾ ಇದ್ರು ನಮ್ಮ ಮನೆಯಲ್ಲಿ. ಒಂದು ದೊಡ್ಡ ಬಾಕ್ಸಲ್ಲಿ ಎರಡು ಬಾಕ್ಸ್ ಮಾಡೋರು. ಒಂದು ತಿಂಗಳಾದ್ರೂ ಕೂಡ ಎಳ್ಳು ಬೆಲ್ಲ ಖಾಲಿನೇ ಆಗ್ತಾ ಇರಲಿಲ್ಲ. ಅಷ್ಟೊಂದು ಮಾಡಿ ಸ್ಟೋರ್ ಮಾಡ್ಕೊಳ್ಳೋರು. ನಾವು ಅಂತಲ್ಲ, ಆಲ್ಮೋಸ್ಟ್ ಊರುಗಳಲ್ಲಿ ಎಲ್ಲರೂ ಕೂಡ ಜಾಸ್ತಿನೇ ಮಾಡ್ತಾಯಿದ್ರು. ಈ ನಡುವೆ ಅಂತೂ ಯಾರು ಮಾಡ್ತಾರೆ ಅಂತ ಅಂಗಡಿನಲ್ಲಿ ತೊಗೊಂಡು ಬಂದುಬಿಡ್ತಾರೆ. ಬಟ್ ಆವಾಗ ಈ ಜೀರಿಗೆ ಪೆಪ್ಪರ್ಮೆಂಟ್ಸ್ ಎಲ್ಲ ಜಾಸ್ತಿ ಹಾಕಿ, ಈ ಕಲರ್ ಕಲರ್ ಸಕ್ಕರೆ ಹಚ್ಚನ್ನು ಹಾಕಿ ಮಾಡೋರು. ಇವಾಗ ಕಲರೆಲ್ಲ ತಿನ್ನಬಾರ್ದು ಅಂತ ಅದೆಲ್ಲ ಬಳಸೋದು ಇಲ್ಲ ಕೆಲವ್ರ ಮನೆಯಲ್ಲಿ. ಬಟ್ ಆವಾಗ ಆ ಥರ ಏನೂ ಇರಲಿಲ್ಲ ಆಯಿತಾ. ಈ ಕಲ್ಯಾಣ ಸೇವೆ ಅಂತ ಬರೋದು ಗೊತ್ತಾ, ವೈಟ್ ಕಲರ್ದು, ಅದು ಕೂಡ ಕಲರ್ ಕಲರ್ ಬರೋದು. ಇನ್ನು ಜೀರಿಗೆ ಪೆಪ್ಪರ್ಮೆಂಟ್ ಕಲರ್ ಕಲರ್ಸ್ ಬರೋದು. ಮತ್ತು ಈ ಸಕ್ಕರೆ ಹಚ್ಚನ್ನು ಕೂಡ ಒಂದೊಂದು ಕಲರ್, ಒಂಥರ ಗ್ರೀನ್ ಕಲರ್ ಆಗಿರ್ಬೋದು, ಹಳದಿ ಕಲರು, ಮತ್ತು ಕೆಂಪು, ಕೇಸರಿ, ಈ ಥರ ಎಲ್ಲನೂ ಕೂಡ ಕಟ್ ಮಾಡಿ ಹಾಕಿ ಒಂಥರ ಕಲರ್ಫುಲ್ಲಾಗಿ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿರೋದು. ಆ ಕಲರ್ಫುಲ್ಲಾಗಿರುವಂಥದ್ದನ್ನು ನೋಡೋದೇ ಚೆಂದ ಅಂತ ಅನಿಸೋದು. ಇವಾಗ ಅದೆಲ್ಲ ತುಂಬ ಕಡಿಮೆ ಆಗಿಬಿಟ್ಟಿದೆ. ಹೆಲ್ತ್ ಕಾನ್ಷಿಯಸಲ್ಲಿ ಸಕ್ಕರೆನೂ ಕೂಡ ತಿನ್ನಲ್ಲ, ಸಕ್ಕರೆ ಹಚ್ಚನ್ನು ಕೂಡ ತಿನ್ನಲ್ಲ, ಬೆಲ್ಲ ಬೆಲ್ಲ ಅಂತ ಅಂದ್ಕೊಂಡು ಬರೀ ಈ ಥರ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಲ್ವ. ಬಟ್ ಅದೇ ಏನೋ ಒಂಥರ ಚೆಂದ ಅಂತ ಅನಿಸ್ತಿತ್ತು. ಇವಾಗ ಕಡಲೆ ಬೀಜನೂ ಕೂಡ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಎಲ್ಲನೂ ಕೂಡ ಒಂದೇ ಅಳತೆನಲ್ಲಿ ತೊಗೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಇವಾಗ ಕಡಲೆ ಬೀಜನ ಒಂದು ಈ ಥರ ಈ ಚೊಂಬಿತ್ತಲ್ವ, ಅದಕ್ಕೆ ಹಾಕ್ಕೊಂಡು ಅಳತೆ ಮಾಡಿಕೊಂಡು ಇದನ್ನು ಕೂಡ ಹೆಂಗೆ ಫ್ರೈ ಮಾಡ್ಕೋಬೇಕು ಅಂದರೆ, ಅಂದರೆ ಹೆಂಗೆ ಹುರ್ಕೋಬೇಕು ಅಂತ ಅಂದರೆ, ಎಲ್ಲೂ ಕೂಡ ಕಪ್ಪು ಡಾಟ್ಸ್ ಬರಬಾರ್ದು ಕಡಲೆ ಬೀಜದ ಮೇಲೆ. ಆದರೆ ಕಡಲೆ ಬೀಜ ತುಂಬ ಚೆನ್ನಾಗಿ ರೋಸ್ಟ್ ಆಗಿರಬೇಕು, ಆ ಥರ ಇದನ್ನು ಮಾಡ್ಕೋಬೇಕು. ಹಾಗಾಗಿ ಸಿಮ್ನಲ್ಲಿ ಇಟ್ಕೊಂಡು ಸ್ವಲ್ಪ ಟೈಮ್ ತೊಗೊಂಡು ಚೆನ್ನಾಗಿ ಇದನ್ನು ಹುರ್ಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ಇವಾಗ ಪಾತ್ರೆನಲ್ಲಿ ಹಾಗೇನೆ ಇಟ್ಟರೆ ಏನಾಗ್ಬಿಡುತ್ತೆ, ಆ ಬಿಸಿ ಕೂಲ್ ಆಗೋದೇ ಇಲ್ಲ, ಅಂದರೆ ಬಿಸಿ ಆರೋಗೋದೇ ಇಲ್ಲ, ಬಿಸಿ ಹಾಗೇ ಇರುತ್ತೆ ಒಂದು ಗಂಟೆ ಆದ್ರೂ. ಅದ್ರ ಬದಲು ಈ ಥರ ಒಂದು ಕಿಚನ್ ಟವಲ್ ಮೇಲೆ ಹಾಕಿ ಇದನ್ನು ಕಂಪ್ಲೀಟಾಗಿ ಕೂಲ್ ಆಗೋದಕ್ಕೆ ಬಿಟ್ಟು, ಅದಾದ ನಂತರ ಇದನ್ನು ಚೆನ್ನಾಗಿ ಜಸ್ಟ್ ಈ ಥರ ಕೈಯಿಂದ ಅಂದರೆ ಸಾಕು, ಸಿಪ್ಪೆ ಎಲ್ಲ ಕಿತ್ಕೊಂಡು ಬಂದ್ಬಿಡುತ್ತೆ, ಅಷ್ಟು ಈಸಿಯಾಗಿ ಆಗಿರುತ್ತೆ.
ಇವಾಗ ಅದನ್ನು ಕೂಲ್ ಆಗೋದಕ್ಕೆ ಬಿಟ್ಟಿದ್ದೀನಿ. ಇನ್ನೊಂದು ಸೈಡಲ್ಲಿ ಕಡಲೆನೂ ಕೂಡ ಡ್ರೈ ರೋಸ್ಟ್ ಮಾಡ್ಕೋತೀನಿ. ಆಲ್ರೆಡಿ ಇದು ಹುರಿದಿರುವಂಥ ಕಡಲೆ ಅಲ್ವಾ, ಏಕೆಂದರೆ ಹುರ್ಗಡ್ಲೆ ಅಲ್ವಾ. ಸೊ ಹಾಗಾಗಿ ಏನು ಮಾಡ್ತೀನಿ, ಇದನ್ನು ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೋತೀನಿ ಅಷ್ಟೇ. ಏಕೆಂದರೆ ಅಂಗಡಿಯಿಂದ ತೊಗೊಂಡು ಬಂದಿರ್ತೀವಲ್ವ, ಸ್ವಲ್ಪ ಮೆತ್ತೆ ಕೂಡ ಆಗಿರುತ್ತೆ ಕೆಲವೊಂದು ಸಾರಿ. ಒಂದು ಸಾರಿ ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ಬಿಸಿ ಆಗಿಬಿಟ್ರೆ ಅದು ಕ್ರಿಸ್ಪಿಯಾಗಿ ಆಗಿರುತ್ತೆ ಅಂತ. ಇವಾಗ ಇದನ್ನು ಕೂಡ ಸಿಮ್ನಲ್ಲೇ ಇಟ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ಳೋದು. ಇದ್ರ ಮೇಲೂ ಕೂಡ ಎಲ್ಲೂ ಕಪ್ಪು ಕಲರ್ ಬರಲೇಬಾರ್ದು, ಆ ಥರ ಇದನ್ನು ಹುರ್ಕೋಬೇಕಾಗತ್ತೆ. ಇವಾಗ ಇದನ್ನು ಕೂಡ ಅದೇ ಥರ ಡ್ರೈ ರೋಸ್ಟ್ ಮಾಡಿ ಒಂದು ಮೊರಕ್ಕೆ ಹಾಕಿ ಎತ್ತಿಟ್ಕೊಂಡಿರ್ತೀನಿ, ಕಂಪ್ಲೀಟಾಗಿ ಕೂಲ್ ಆಗಲಿ ಅಂತ. ಹಾಗೆ ಈ ನಡುವೆ ಅಂತೂ ಎಳ್ಳು ತುಂಬಾ ಕಡಿಮೆ ಸಿಗೋದು, ಕಪ್ಪೆಳ್ಳಂತೂ ಅಂಗಡಿಗಳಲ್ಲಿ ಬಿಳಿ ಎಳ್ಳನ್ನು ತೊಗೊಂಡು ಬಂದು ಡೈರೆಕ್ಟಾಗಿ ಮಾಡ್ಕೊಂಡ್ಬಿಡ್ತೀವಿ. ಬಟ್ ಊರುಗಳೆಲ್ಲ ಹಂಗಿರಲಿಲ್ಲ ಆಯಿತಾ. ನಾವು ಹೆಂಗೆ ಮಾಡ್ತಾಯಿದ್ವಿ ಅಂತ ಶೇರ್ ಮಾಡ್ತೀನಿ. ಅದಂತೂ ನಮಗೆ ದೊಡ್ಡ ಕೆಲಸ ಅನಿಸೋದು ಎಳ್ಳನ್ನು ರೆಡಿ ಮಾಡೋದು. ನಾರ್ಮಲಾಗಿ ನಮ್ಮ ಮನೆಯಲ್ಲೇ ಎಳ್ಳನ್ನು ರೆಡಿ ಮಾಡ್ಕೋತಾ ಇದ್ವಿ, ಅಂದರೆ ಎಳ್ಳನ್ನು ಬೆಳೀತಾ ಇದ್ವಿ. ಅದನ್ನು ಅಂದರೆ ಕಪ್ಪು ಎಳ್ಳು ಬರೋದು, ಬಿಳಿ ಎಳ್ಳು ಬೆಳೀತಾ ಇರಲಿಲ್ಲ ಯೂಶ್ವಲ್ ಆಗಿ. ಕಪ್ಪು ಎಳ್ಳು ಬರೋದಲ್ವ, ಅದನ್ನು ರಾತ್ರಿ ಇಡೀ ನೆನೆಸಿಟ್ಟು ಬೆಳಿಗ್ಗೆ ನೀರನ್ನೆಲ್ಲ ಶೋಧಿಸಿ, ಈ ಚಪಡಿ ಕಲ್ಲು ಅಂತ ಬರುತ್ತೆ ಗೊತ್ತಾ, ಸ್ವಲ್ಪ ತರಿ ತರಿಯಾಗಿರುವಂಥ ಕಲ್ಲು, ಅದ್ರ ಮೇಲೆ ರಾಗಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಉಜ್ಜೋದು. ಅಂದರೆ ನೆಂದಿರುತ್ತಲ್ವ ಕಪ್ಪು ಎಳ್ಳು, ಆ ಥರ ರಾಗಿ ಹಿಟ್ಟನ್ನು ಹಾಕಿ ಉಜ್ಜಿದಾಗ ಅದ್ರ ಮೇಲಿರುವಂಥ ಕಪ್ಪು ಲೇಯರ್ ಏನಿರುತ್ತೆ ಕಪ್ಪು ಕಲರ್ದು, ಅದೆಲ್ಲ ಸಿಪ್ಪೆ ಸಮೇತ ಹೋಗ್ಬಿಡೋದು. ಅದನ್ನು ಕಂಪ್ಲೀಟಾಗಿ ಬಿಸಿಲಿನಲ್ಲಿ ಒಣಗಿಸ್ಕೋಬೇಕು, ಫುಲ್ ಕ್ರಿಸ್ಪಿಯಾಗಿ ಆಗಬೇಕು. ಅಲ್ಲಿ ತನಕ ಏನಿಲ್ಲ ಅಂದ್ರೂ ಒಂದೆರಡು ದಿನನಾದ್ರೂ ಒಣಗಿಸೋರು. ಯಾಕೆಂದರೆ ಆಲ್ರೆಡಿ ನೆನೆಸಿಟ್ಕೊಂಡಿರ್ತೀವಿ ಎಳ್ಳನ್ನು, ಫುಲ್ ನೀರಿನ ಅಂಶ ಇರುತ್ತೆ, ಅದೆಲ್ಲ ಹೋಗಬೇಕು ಅಂದರೆ ಎರಡು ದಿನನಾದ್ರೂ ಫುಲ್ ಚೆನ್ನಾಗಿ ಬಿಸಿಲಿನಲ್ಲಿ ಚೆನ್ನಾಗಿ ಬಿಸಿಲು ಬರಬೇಕು. ಅದರಲ್ಲಿ ಒಣಗಿಸಿ ಅದಾದ ನಂತರ ಡಸ್ಟ್ ಬೇರೆ ಮತ್ತು ಬಿಳಿ ಎಳ್ಳನ್ನು ಬೇರೆ ಈ ಥರ ಸೆಪ್ರೇಟ್ ಮಾಡ್ಕೋತಿದ್ವಿ. ಇನ್ನು ವರ್ಷಕ್ಕಾಗುವಷ್ಟು ಬಿಳಿ ಎಳ್ಳನ್ನು ಇವಾಗಲೇ ಮಾಡ್ಕೋತಾ ಇದ್ರು. ಇವಾಗ ಎಳ್ಳು ಬೆಲ್ಲಕ್ಕೂ ಕೂಡ ಎಳ್ಳು ಬೇಕು, ಇನ್ನು ಅಡುಗೆಗಳಿಗೂ ಕೂಡ ಬಿಳಿ ಎಳ್ಳು ಬೇಕಾಗುತ್ತಲ್ವ, ಅದಕ್ಕೆ ಒಂದೇ ಸಾರಿ ಮಾಡಿ ಸ್ಟೋರ್ ಮಾಡ್ಕೊಂಡ್ಬಿಡ್ತಿದ್ರು. ಹಾಗಾಗಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ರು ಅಲ್ವಾ, ಒಂದಿನ ಪೂರ್ತಿಯ ಎಳ್ಳನ್ನು ಉಜ್ಜೋದಕ್ಕೆ ಟೈಮ್ ಆಗಿಬಿಡೋದು. ಅದೇ ಊರುಗಳಲ್ಲಾದರೆ ಒಂದು ವೀಕ್ ಅಂತಾನೆ ಈ ಎಳ್ಳು ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೋತಾ ಇದ್ರು. ಅದೇ ಒಂದೊಂದು ದಿನ ಒಂದೊಂದು ಕೆಲಸ ಮಾಡ್ಕೊಳ್ಳೋ ಥರ. ಇವಾಗಂತೂ ನೀವು ನೋಡಿರ್ಬೋದು ಅಂಗಡಿಗಳಲ್ಲಿ ಸಿಕ್ಬಿಡತ್ತೆ. ಅದರಲ್ಲೂ ಅಷ್ಟೇ ನಾನು ಫುಲ್ ಬಿಳಿ ಎಳ್ಳಿರುತ್ತಲ್ವ ಅದನ್ನು ತೊಗೊಂಡು ಬರೋದಿಲ್ಲ. ಈ ಥರ ಸಿಪ್ಪೆ ತೆಗೆದಿರುವಂಥ ಕಪ್ಪು ಎಳ್ಳು ಇರುತ್ತಲ್ವ, ಅದರಲ್ಲಿ ಸಿಪ್ಪೆ ತೆಗೆದಿರುವಂಥ ಎಳ್ಳನ್ನು ತೊಗೊಂಬರ್ತೀನಿ. ಅದು ಈ ಥರ ಇರುತ್ತೆ. ಇನ್ನು ಬಿಳಿ ಎಳ್ಳು ನೋಡಿರ್ಬೋದು, ಫುಲ್ ವೈಟ್ ಕಲರ್ ಇರುತ್ತೆ, ಅದನ್ನು ತರಲ್ಲ, ಇದೇ ಥರದ್ದೇ ತೊಗೊಂಡು ಬರ್ತೀನಿ. ಇನ್ನು ಅಂಗಡಿಗಳಲ್ಲಿ ತರುವಂಥ ಎಳ್ಳು ಬೆಲ್ಲ ನೀವು ನೋಡಿರ್ಬೋದು, ಅದರಲ್ಲಿ ಎಳ್ಳೇ ಇರೋದಿಲ್ಲ, ಎಲ್ಲೋ ಒಂದು ತಳದಲ್ಲಿ ಸ್ವಲ್ಪ ಮಾತ್ರ ಇರುತ್ತೆ ಅಷ್ಟೇ. ಇನ್ನು ನಾವು ಮಾಡಿಕೊಂಡಾಗ ಎಲ್ಲನೂ ಕೂಡ ಹೆಚ್ಚಾಗಿ ಹಾಕಿ ಮಾಡ್ಕೋತೀವಿ. ಎಳ್ಳಾಗಿರ್ಬೋದು, ಕಡಲೆ ಬೀಜ ಆಗಿರ್ಬೋದು, ಎಲ್ಲನೂ ಕೂಡ ಪ್ಯಾಕೆಟ್ಗಳಲ್ಲಿ ಸಿಗುತ್ತಲ್ವ ಅಂಗಡಿಗಳಲ್ಲಿ, ಅದರಲ್ಲಂತೂ ಎಳ್ಳು ಸ್ವಲ್ಪನೂ ಕೂಡ ಇರೋದಿಲ್ಲ. ಎಲ್ಲೋ ಒಂದು ತಳಭಾಗದಲ್ಲಿ ಇದ್ದರೆ ಸಾಕು, ಅದು ನೋಡಿದಾಗ ಅನ್ಸುತ್ತೆ ಇದೇನಿದು ಎಳ್ಳು ಬೆಲ್ಲ ಅಂತಾರೆ, ಎಳ್ಳೇ ಹಾಕಿಲ್ವಲ್ಲ ಅಂತ.
ಬಟ್ ಮನೆಯಲ್ಲಿ ಮಾಡ್ಕೊಂಡಾಗ ಎಲ್ಲನೂ ಕೂಡ ಹೆಚ್ಚಾಗಿ ಹಾಕಿ ಮಾಡ್ಕೋತೀವಲ್ವ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಈ ಕಾಟನ್ ಬಟ್ಟೆ ಏನಿತ್ತಲ್ವ, ಅಂದರೆ ಕಡಲೆ ಬೀಜ ಒಣಗಾಕಿದ್ದೆ ಅಲ್ವಾ, ಡ್ರೈ ಆಗಿತ್ತು ಮತ್ತು ಅದೆಲ್ಲ ಕೂಲ್ ಆಗಲಿ ಅಂತ ಅದರಲ್ಲಿ ಸ್ವಲ್ಪ ಮಾತ್ರ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡಿದ್ದೆ. ಇನ್ನೊಂದು ಸ್ವಲ್ಪ ಈ ಥರ ಟವಲ್ನಲ್ಲೇ ಇಟ್ಕೊಂಡು ಚೆನ್ನಾಗಿ ಈ ಥರ ಕೈಯಿಂದನೇ ಮಾಡಿಕೊಂಡ್ರೆ ಈಸಿಯಾಗಿ ಬಂದ್ಬಿಡುತ್ತೆ ಸಿಪ್ಪೆ ಎಲ್ಲ. ಅದಾದ ನಂತರ ಇದನ್ನು ಈ ಥರ ಜಾಲರಿನ ಬಳಸ್ಕೊಂಡು ಇದರಲ್ಲಿರುವಂಥ ಸಿಪ್ಪೆನೆಲ್ಲ ತೆಗೆದುಬಿಡೋದು ತುಂಬ ಈಸಿ ಆಯಿತಾ. ನಾವು ಮೊರದಲ್ಲಿ ಹಾಕಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೋತೀವಿ ಅಂತಂದರೆ ಇದರಲ್ಲಿರುವಂಥ ಸಿಪ್ಪೆ ಎಲ್ಲ ಮನೆ ತುಂಬ ಹರಡ್ಕೊಳ್ಳುತ್ತೆ. ಇಲ್ಲಾಂದರೆ ಕೆಲವರು ಸಿಂಕಲ್ಲಿ ಅದನ್ನು ಹಾಕ್ಬಿಡ್ತಾರೆ, ಅದೆಲ್ಲ ಹೋಗಿ ಬ್ಲಾಕ್ ಆಗೋ ಚಾನ್ಸಸ್ ಇರುತ್ತೆ. ಅದ್ರ ಬದಲು ಈ ಥರ ಜಾಲರಿನ ಬಳಸ್ಕೊಂಡು ಬಟ್ಟೆ ಮೇಲೇ ಮಾಡಿಕೊಂಡ್ರೆ ಬಟ್ಟೆಯಿಂದ ಅದು ಬೇಗ ಸೈಡ್ಗೆ ಹೋಗ್ಬಿಡಲ್ಲ, ಬಟ್ಟೆಯಲ್ಲೇ ಕಚ್ಕೊಂಡಿರತ್ತೆ. ನೀವು ಬಟ್ಟೆ ಮೇಲಾದ್ರೂ ಮಾಡ್ಕೋಬೋದು, ಇಲ್ಲಾಂದರೆ ಈ ಕೌಂಟರ್ ಟಾಪ್ ಇರುತ್ತಲ್ವ ಅದ್ರ ಮೇಲಾದ್ರೂ ಮಾಡ್ಕೋಬೋದು. ಬೆಟರ್ ಅಂದರೆ ಬಟ್ಟೆ ಮೇಲೇ ಈ ಥರ ಮಾಡಿಕೊಂಡ್ರೆ ಈಸಿಯಾಗಿ ಈ ಥರ ರೆಡಿಯಾಗಿರುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಎಲ್ಲೋ ಒಂದೊಂದು ಮಾತ್ರ ಸಿಪ್ಪೆ ಇದೆ ಅಷ್ಟೇ, ಅದನ್ನು ಕೈಯಿಂದ ಈ ಥರ ಮಾಡಿಕೊಂಡ್ರೆ ಸರಿ ಹೋಗ್ಬಿಡುತ್ತೆ. ಇನ್ನು ಬೆಲ್ಲ ಒಂದು ಕಟ್ ಮಾಡ್ಕೊಳ್ಳೋದಿತ್ತು, ಅದನ್ನು ನಾಳೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇವತ್ತು ಈ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.